ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸಾ ಪ ಸಾ ಪ ಸಾ ಪ ಸ. ನಿಮಗೆ ಅದು ಪರ್ಫೆಕ್ಟ್ ಆಗೋವರೆಗೂ ಮನಸ್ಸಲ್ಲಿ ಅನ್ಕೊಳ್ಬೇಕು, ಆಮೇಲೆ ಬಿಟ್ಬಿಡ್ಬೇಕು. ತಾ ಪ ಪ ಮ ಅಂತ ಬಾಯಿ ಬಿಟ್ಟು ತಾನು ಸೇರಿಸ್ಕೊಂಡು ಆಡಬಾರ್ದು. ಪ ಪ ಮ the the ಪ ದ ಪ ಪ ಮ ಸಮದಿಂದ ಅರ್ಧ. ಇದು ಪ ಪ ಮ ಸಮ. ಪ ಪ ಗಮನಿಸಿ, ಪ ಪ ಮ ಸಮಕ್ಕೆ ಶುರುವಾಯ್ತಾ ನೋಡಿ. ಪ ಪ ಮ ಪ ಪ ಮ ಹಾಗೆ. ಪ ಪ ಮ the the ಪ ದ ಹಾಡಿ ಸಮದಿಂದನೇ ಆಯ್ತು. ಪ ಪ ಮ the the ಸ the ಸ the ಸ ದ ಪ ಪ.
ಪ the ಸ the ಸ the ಸ the ಪ ಪ.
The ಸ ದ ಪ ಪ ಇಲ್ಲಿಗೆ ಬರುತ್ತೆ. ಅಂದ್ರೆ ಸ್ಟಾರ್ಟಿಂಗ್ ನೀವು ಒಂದು ಅಕ್ಷರ ಬಿಟ್ಟು ಒಂದು ಮಾತ್ರೆ ಬಿಟ್ಟು ಶುರು ಮಾಡಿದ್ರೆ ಆಮೇಲೆ ಆಡ್ಬೇಕಾದ್ರೆ ಅಲ್ಲಿ ಇಲ್ಲಿಗೆ ಸೇರ್ಕೊಳ್ಳುತ್ತೆ. ಪ ಪ ಮ the the ಪ ದ ಪ ಪ ಮ the correct ಮನಸ್ಸಲ್ಲಿ ತ ಪ ಪ ಮ ಮನಸ್ಸಲ್ಲಿ ಅನ್ಕೊಂಡು ಶುರು ಮಾಡಿ. ಪ ಪ ಮ ಪ ಪ ಮ ಸ the ಸ the ಸ ದ ಪ ಪ ಸ ದ ಪ ಪ ಪ ಪ ಮ. ಅವಾಗ ತಿರ್ಗಿ ನೀವು ಬಿಡಂಗೆಲ್ಲ ಅಲ್ಲಿ ಒಂದು ಮಾತ್ರೆ ಸೇರ್ಕೊಂಡಿರುತ್ತೆ ಬಂದು. ಪ ಪ ಮ the the ಪ ದ ಸ the ಸ the ಸ ದ ಪ ಪ the the ಪ ದ ಸ ದ ಹಂಗೆ ಶುರು ಮಾಡ್ತೀನಿ ನೋಡಿ. ಪ ಪ ಮ the the ಪ ದ ಸ the ಸ ದ ಸ ದ ಪ ಪ ಪ ಪ ಮ the the ಹಂಗೆ ಬರ್ತಾ ಇರುತ್ತೆ ಹಾಡಿ. ಪ ಪ ಮ The the ಪ ದ ಸ ದ ಸ the the ಪ ಪ ಮ the the ಪ ದ ಸ ದ ಸ ರೇ ಸ ರೇ ಮ ರೇ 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 ಮ ರೇ ರೇ. ಅದು ರೇ ಮರೆ ರೇ ಮರೆ ಡಬಲ್ ಅಂಡರ್ಲೈನು, ರೇ ಸಿಂಗಲ್ ಅಂಡರ್ಲೈನು. ರೇ ಮರೆ ಅದು ರೇ ಮರೆ ಅದು ಒಂದ್ ಸ್ವರ ಬರೋ ಜಾಗದಲ್ಲಿ ನಾಲ್ಕು ಸ್ವರ ಬಂದಿದೆ. ರೇ ಮರೆ ರೇ ಅಲ್ಲಿ ಒಂದ್ ಸ್ವರ ಬರೋ ಜಾಗಕ್ಕೆ ಎರಡು ಸ್ವರ ಬಂದಿದೆ. ಹಂಗೆ ಪ ಪ ಮ the the ಪ ದ ಸ ದ ಸ ರೇ ಸ ರೇ ಮ ರೇ ರೇ ಅಕ್ಷರ ಬೀಳ್ಬೇಕು. ನೀವು ಕಟ್ ಮಾಡಿದ್ರೆ ಅದು ಕಂಟಿನ್ಯೂ ಬರ್ತಾ ಇರ್ತದೆ. ನೀವು ನಿಲ್ಸ್ಬಿಟ್ಟು ತಿರ್ಗಾ ತಗೋಬೇಕಲ್ಲ ಅಲ್ಲಿಂದಾನೆ, ಅವಾಗ ಅಕ್ಷರ ಬಿಟ್ಟೆ ತಗೋಬೇಕು. ಆಮೇಲೆ ಸೇರ್ಕೊಳ್ಳುತ್ತೆ. ಈಗ ಆಮೇಲೆ ಇಲ್ಲಿ ರೇ ಮ ರೇ ರೇ ಇಲ್ಲಿ ರೀ ಸೇರ್ಕೊಳ್ಳುತ್ತೆ. ಅಂದ್ರೆ ಸ್ಟಾರ್ಟಿಂಗ್ ನೀವು ಅಕ್ಷರ ಬಿಟ್ಟೆ ಸ್ಟಾರ್ಟ್ ಮಾಡ್ಬೇಕು. ಪ ಪ ಮ the the ಪ ದ ಸ ದ ಸ ರೇ ಸ ರೇ ಮ ರೇ ರೇ ಪ ಪ ಮ the the ಪ ದ ಸ ದ ಸ ರೇ ಸ ರೇ ಮ ರೇ ರೇ ಪ ಪ ಮ. ಪ ಪ ಮ the the ಪ ದ ಪ ಪ ಮ ಹಂಗೆ ತಗೊಳ್ಳಿ. ಪ ಪ ಮ the the ಪ ದ ಸ ದ ಸ ರೇ ಸ ರೇ ಮ ರೇ ರೇ ಪ ಪ ಮ the the ಪ ದ ಸ ದ ಸ ರೇ ಸ ರೇ ಮ ರೇ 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 ಮ ರೇ ರೇ. ತಾಳನೂ ಕೂಡ ಕೇಳಕ್ ಇಂಪಾಗಿರ್ಬೇಕು. ಹಿಂಗ್ ಬರ್ಲಿ ತಾಳ, ಹಿಂಗ್ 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 ಬರಬಾರ್ದು, ಜೋರಾಗಿ ಹಿಂಗ್ ಬರಬಾರ್ದು, ಹಿಂಗ್ ಬರ್ಲಿ ಸಾಕು. ಪ ಪ ಮ the the ಪ ದ ಸ ದ ಸ ರೇ ಸ ರೇ ಮ ರೇ ರೇ ಪ ಪ ಮ the the ಪ ದ ಸ ದ ಸ ರೇ ಸ ರೇ ಮ ರೇ ರೇ ಪ ಪ ಮ ಪ ಪ ಮ ಸ ದ ಸ ರೇ ಸ ರೇ ಮ ರೇ ರೇ ಪ ಪ ಮ the the ಪ ದ ಸ ದ ಸ ರೇ ಸ ರೇ ಮ ರೇ ರೇ ಪ ಪ ಮ the the ಪ ದ ಸ ರೇ ಸ ರೇ ಮ ರೇ ರೇ ಪ ಪ ಮ the the ಪ. ಮುಂದಕ್ಕೆ ಹೋಗ್ಬೇಕಾರೆ ಪ ಪ ಮ the the ಪ ದ ಸ ದ ಸ ರೇ ಸ ರೇ ಪ ಪ ಮ the the ಪ ದ ರೇ ಮ ರೇ ಸ ಸ ರೇ ಸ the the ಸ ದ ಪ ಮ ಪ ದ ಪ ದ ಪ ಪ ಮ the The ಪ the ಸ the ಸ ರೇ ಸ ರೇ ಪ ಪ ಮ ರೇ. ಅಲ್ಲ, ನಾನು ಮುಂದಕ್ಕೆ ಹೋಗಿದ್ದು. ಪ ಪ ಮ the the ಪ the ಸ the ಸ ರೇ ಸ ರೇ ಅಲ್ಲಿ ನಿಲ್ಸ್ಕೋಬೇಕು. ಅಲ್ಲಿ ನಿಲ್ಸಿದ್ನಲ್ಲ ತಾನು. ಹಾ, ಪ ಪ ಮ ರೇ ಮ ರೇ ಸ ಸ ರೇ ಸ the the ಸ the ಪ ಮ ಪ ದ ಪ ದ ರೇ ಮ ರೇ ಸ ಸ ರೇ ಸ the the ಸ ದ ಪ ಮ ಪ ದ ಪ ದ ರೇ ಮ ರೇ ಸ ಸ ರೇ ಸ the the ಸ ದ ಪ ಮ ಪ ದ ಪ ದ ಇಲ್ಲಿವರೆಗೂ ಬರಬೇಕು.
ಆಯ್ತು.
ಮೂರನೇದು ಪ ಪ ಮ the the ಪ ದ ರೇ ಮ ರೇ ಸ ಸ ರೇ ಸ the the ಸ ದ ಪ ದ ಪ ಪ ಮ ಸ ದ ರೇ ಮ ರೇ ಸ ದ ಸ ದ ಪ ಪ ಪ ಮ the the ಪ ದ ರೇ ಮ ರೇ ಸ ಸ ರೇ the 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 ಸ ದ ಪ ಮ ಪ ದ ಪ ದ ಪ ಪ ಮ the the ಪ the. Next ಪ ಪ ಮ the the ಪ ದ ಸ ದ ಸ ರೇ ಸ ರೇ ರೇ ಮ ರೇ ರೇ ಸ ಸ ರೇ ಸ ಸ the the ಸ the the ಪ ಮ ಪ ದ ಪ ದ ಪ ಮ the the ಪ ದ ಸ ದ ರೇ ಮ ರೇ ರೇ ಸ ದ ಸ the the ಪ ಮ ಪ ದ ಪ ದ. ಅಲ್ಲಿ ಈ ಮೂರನೇದು ನಾಲ್ಕನೇದು ಒಂದೊಂದೇ ಸರಿ ಹೇಳ್ಕೊಳ್ಳಿ. ನಾಲ್ಕನೇದಕ್ಕೆ ಇಲ್ಲಿ ಮೂರನೇದಕ್ಕೆ ಎರಡು ಡೀಟ್ ಆದ್ಮೇಲೆ ಕಾಮ ಇತ್ತು, ಇದೆಯಲ್ವಾ?
ಮೂರನೇದು ಎರಡು ಮೂರನೇದು.
ಮೂರನೇದಕ್ಕೆ ಅದು ನಾಲ್ಕನೇದಕ್ಕಿಲ್ಲ ಅಲ್ವಾ?
ಸರಿ ಸರಿ.
ಈಗ ಇಲ್ಲ ರೇ ಮ ರೇ ರೇ ಸ ಸ ರೇ ಸ ಸ the the ಸ the the ಪ ಮ ಪ ದ ಪ ದ ಅಂದ್ರೆ Kaalaharana ತಗೊಳಕ್ಕಾಗತ್ತಾ?
ಹ್ಮ್. ಆಗಲ್ಲ, ಈ ಸಮ ಬರಲ್ಲ.
ಯಾಕೆ ಹೇಳೋ, ಅದು ಸಮದಿಂದ ಪ್ರಾರಂಭ ಆಗಿರೋದು. ಪಲ್ವಿ ಸಮದಿಂದ ಪ್ರಾರಂಭ ಆಗಿರೋದ್ರಿಂದ ಇಲ್ಲಿಗೆ ತಾಳ ಕಂಪ್ಲೀಟ್ ಆಗ್ಬೇಕು.
ಹಾ
ಅದನ್ನು ಏನಾದ್ರೂ ಅಕ್ಷರ ಬಿಟ್ಟು ಪ್ರಾರಂಭ ಆಗಿದ್ರೆ ಅಕ್ಷರ ಮುಂದುವರಿತಿತ್ತು.
ಹಾ,
ಪಲ್ವಿ ಸಮದಿಂದ ತಾನೇ ಪ್ರಾರಂಭ ಆಗಿರೋದ್ರು, ಅದಕ್ಕೆ ಅಲ್ಲಿಗೆ ನಿಲ್ಸ್ಕೋಬೇಕು.
ಹೌದು. ಹಾ
ಪಲ್ಲವಿ ಸಮದಿಂದ ಪ್ರಾರಂಭ ಆಗಿರೋದ್ರಿಂದ ಇಲ್ಲೂ ಸಮಕ್ಕೆ ನಿಲ್ಲಿಸ್ಬೇಕು. ಪಲ್ಲವಿ ಏನಾದ್ರೂ ಅಲ್ಲೂ ಅಕ್ಷರ ಬಿಟ್ಟಿದ್ರೆ ಇಲ್ಲೂ ಅಕ್ಷರ ಬಿಡ್ಬೇಕಾಗಿತ್ತು.
ಇಲ್ಲಿ ಬಿಡ್ಬೇಕಾಗಿತ್ತು.
ಗೊತ್ತಾಯ್ತಾ ಅರ್ಥ? ತಾಳ ಮುಗಿಯೋದು ಮುಖ್ಯ ಅಲ್ಲ, ಅದು ಅಲ್ಲಿ ಆ ಮುಂದಿನ ಭಾಗ ಎಲ್ಲಿಂದ ಪ್ರಾರಂಭ ಆಗಿತ್ತೆ, ಅದು ಅಕ್ಷರ ಬಿಟ್ಟಿದ್ಯಾ ಅಥವಾ ಸಮದಿಂದ ಇದೆಯಾ?
ಗೊತ್ತಾಯ್ತು.
ಈಗ ಮೊದ್ಲಿಂದ ಒಂದ್ಸರಿ ಅನುಪಲ್ಲವಿ ಹಾಡಿ, ಮೂರನೇದು ನಾಲ್ಕನೇದು ಒಂದೊಂದ್ಸರಿ. ದ ಪ ದ ಸ ದ ಸ ದ ಸ ದ ಪ ಪ ಪ ಪ ಮ ದ ಸ ದ ಪ ಪ ಪ ಪ ಮ ಸ ದ ಸ ರೇ ಸ ರೇ ಮ ರೇ ಪ ಪ ಮ ಸ ದ ಸ ರೇ ಸ ರೇ ಮ ರೇ ಪ ಪ ಮ ಸ ದ ಸ ರೇ ಸ ರೇ ರೇ ಮ ರೇ ಸ ದ ಸ ದ ಪ ಮ ಪ ದ ಪ ದ ಪ ಪ ಮ ಸ ದ ಪ ರೇ ಮ ರೇ ರೇ ಸ ಸ ರೇ ಸ ಸ the the ಸ the the ಪ ಪ ಪ ದ ಪ ದ ಸ ರೇ ಸ ರೇ ಮ ರೇ the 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 ಸ ದ ಸ ರೇ ದ ಪ ಪ ದ ಪ ದ ಸ ದ ಪ ಮ ಪ ದ ಪ ಮ ರೇ ಮ ಸ ರೇ ಸ ಸ ದ ಸ ರೇ ಮ ಪ ದ ಪ ಮ ಪ ದ ಸ ಸ ದ ರೇ ಸ ಪ ಮ ರೇ ಮ ಪ ದ ಪ ಮ ರೇ ಪ ಮ ಪ the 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 ಪ ಪ ಮ ರೇ ಮ ಪ ದ ಪ ಪ ಪ ಸ ಪ ಸ ಪ ಸ ಪ ಸ.